ಹರೇ ಶ್ರೀನಿವಾಸ. ವಿಶ್ವಾವಸು ಸಂವತ್ಸರದ ಯುಗಾದಿಯ ಶುಭಾಶಯಗಳು. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ನಿಮ್ಮೆಲ್ಲರಿಗೂ ಈ ಹೊಸ ವರ್ಷದಿಂದ ಯಾವಾಗಲೂ ಕೂಡ ಕೃಷ್ಣ ನಿಮ್ಮ ಆಸೆ ಈಡೇರಲಿ, ನಿಮ್ಗೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಇವತ್ತು ನಾನು ಬೇವು ಬೆಲ್ಲ, ಏನೇನು ಬೇವು ಬೆಲ್ಲಕ್ಕೆ ಸಾಮಾನುಗಳು ಪದಾರ್ಥಗಳು ಹಾಕಬೇಕು ಮತ್ತು ಅದರದ್ದು ಸ್ತೋತ್ರ ಏನು, ಆ ಸ್ತೋತ್ರದ ಅರ್ಥ ಏನು ಅಂತ ಹೇಳಕ್ಕೋಸ್ಕರ ಬಂದಿದ್ದೀನಿ. ಮತ್ತು ಆ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ. ಈಗ ಬೇವು ಬೆಲ್ಲಕ್ಕೆ ಏನೇನು ಪದಾರ್ಥ ಹಾಕಬೇಕು, ಆ ಸ್ತೋತ್ರ ಏನು, ಸ್ತೋತ್ರದ ಅರ್ಥ ಏನು ಅಂತ ತಿಳ್ಕೊಳ್ಳೋಣ ಬರ್ತೀರಾ? ಮತ್ತು ಅದರ ಜೊತೆಗೆ ಏನು ಯುಗಾದಿ ಹಬ್ಬ ಅಂದ್ರೇನು ಅಂತ ಒಂದು ಸ್ವಲ್ಪ ವಿಚಾರನೂ ಕೂಡ ತಿಳ್ಕೊಳ್ಳೋಣ. ಇವಾಗ ಬೇವು ಬೆಲ್ಲಕ್ಕೆ ಯಾವ ಪದಾರ್ಥ ಹಾಕಬೇಕು ಅಂತ ಹೇಳ್ತೀನಿ. ಒಂದು ಬೇವಿನ ಹೂವು, ಬೇವಿನ ಚಿಗುರು, ಮೆಣಸು, ಉಪ್ಪು, ಇಂಗು, ಜೀರಿಗೆ, ಅಜ್ವಾನ, ಹುಣಸೆಹಣ್ಣು, ಬೆಲ್ಲ ಎಲ್ಲ ಸೇರಿಸಿ ಸಣ್ಣಗೆ ಪುಡಿ ಮಾಡಿ ದೇವರ ನೈವೇದ್ಯಕ್ಕೆ ಇಡಬೇಕು. ಮತ್ತು ದೇವರ ನೈವೇದ್ಯಕ್ಕೆ ಇಡಬೇಕಾದ್ರೆ ಕೆಳಗಡೆ ಮಂಡಲ ಮಾಡಬೇಕು. ಮತ್ತು ಒಂದು ಬೆಳ್ಳಿ ತಟ್ಟೆನೋ ಇಲ್ಲ ಬೆಳ್ಳಿ ಬಟ್ಲಲ್ಲೋ ಇದೆಲ್ಲನೂ ಇವಾಗ ಹೇಳಿದ್ದ ಪದಾರ್ಥ ಎಲ್ಲನೂ ಒಂದು ಚೂರು ಚೂರು ಹಾಕಿ ಇಟ್ಬಿಟ್ಟು ದೇವರಿಗೆ ನೈವೇದ್ಯ ಮಾಡಬೇಕು. ಈಗ ದೇವ್ರಿಗೆ ನೈವೇದ್ಯ ಆದಮೇಲೆ ದೊಡ್ಡೋರ ಕೈಯಿಂದ ನಾವು ಇದನ್ನು ಇಸ್ಕೊಂಡು ಬಾಯಿಗೆ ಹಾಕೋಬೇಕು. ಬಾಯಲ್ಲಿ ಹಾಕೊಂಡಿದ ತಕ್ಷಣ ಈ ಮಂತ್ರನ ಹೇಳಬೇಕು. ಯಾವುದು ಅಂದರೆ ಶತಾಯು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕ ದಳಭಕ್ಷಣಂ. ಇನ್ನೊಂದ್ಸತಿ ಹೇಳ್ತೀನಿ, ಶತಾಯು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕ ದಳಭಕ್ಷಣಂ. ಈ ಸ್ತೋತ್ರನ ಹೇಳ್ಕೊಂಡು ನೀವು ಬಾಯಿಗೆ ಹಾಕ್ಕೊಂಡು ತಿನ್ನಬೇಕು. ಆದಷ್ಟು ದೊಡ್ಡೋರ ಕೈಯಿಂದನೇ ಇಸ್ಕೋಬೇಕು. ಈಗ ನಾನು ಹೇಳಿರೋ ಪದಾರ್ಥ ಎಲ್ಲನೂ ಕೂಡ ನಿಮಗೆ ಆಗಲಿಲ್ಲ ಅಂದ್ರೂ ಕೂಡ ಕೆಲವ್ರಿಗೆ ಅನಾನುಕೂಲ ಇರೋರಿಗೆ ಬೇವಿನ ಹೂವು ಮತ್ತು ಬೆಲ್ಲ ತುರಿ, ಅಂದರೆ ಬೆಲ್ಲನ ಚೆನ್ನಾಗೆ ಸಣ್ಣ ತುರ್ಕೊಂಡು ಅದನ್ನು ನೀವು ಬೆಳ್ಳಿ ಬಟ್ಲಲ್ಲಿ ದೇವ್ರ ನೈವೇದ್ಯ ಮಾಡ್ಬೋದು. ಈಗ ಈ ಸ್ತೋತ್ರ ಹೇಳಿದ್ನಲ್ಲ, ಅದರ ಅರ್ಥ ತಿಳಿಯೋಣ ಬರ್ತೀರಾ? 100 ವರ್ಷ ಬಾಳಲು ಬೇಕಾಗುವ ವಜ್ರದಂತೆ ಗಟ್ಟಿಮುಟ್ಟಾದ ದೇಹಕ್ಕಾಗಿ, ಸರ್ವ ಸಂಪತ್ತುಗಳ ಸಂಪ್ರಾಪ್ತಿಗಾಗಿ, ವಿಪತ್ತುಗಳ ವಿನಾಶಕ್ಕಾಗಿ ಬೇವಿನ ಬೆಲ್ಲದ ಭಕ್ಷಣವನ್ನು ಮಾಡುತ್ತೇನೆ. ಆರೋಗ್ಯವೆಂಬ ಸಂಪತ್ತು, ದೇಹದಾರ್ಢ್ಯದ ಬಲ, ದೈವಾನುಗ್ರಹದ ಆಧಾರ. ಭಗವಂತ ನಮ್ಮ ಆಸೆ ಎಲ್ಲನೂ ಕೂಡ ಈಡೇರಿಸಿ ಜ್ಞಾನ, ಭಕ್ತಿ, ವೈರಾಗ್ಯ ಬರಲಿ ಅಂತ ನಾವು ಈ ಬೇವು ಬೆಲ್ಲ ತಗೋಬೇಕು. ಈಗ ಯುಗಾದಿ ಹಬ್ಬದ ಸ್ವಲ್ಪ ವಿಚಾರ ತಿಳ್ಕೊಳ್ಳೋಣ ಬನ್ನಿ.
ವಸಂತ ಋತು ಪ್ರಾರಂಭ. ಗಿಡ ಮರಗಳು ಚಿಗುರಿ ಎಲ್ಲ ಕಡೆಗೆ ಹಸಿರು ಬಣ್ಣವೇ ಕಾಣುವುದು. ಸುಖವಾದ ಹವಾ, ಕೋಗಿಲೆಯ ಮಧುರ ಗಾಯನದಿಂದ ಎಲ್ಲರ ಮನಸ್ಸು ಉಲ್ಲಸಿತವಾಗಿರುತ್ತದೆ. ಈ ಮಾಸದಲ್ಲಿ ಪ್ರಥಮವಾಗಿ ಚೈತ್ರ ಶುದ್ಧ ಪ್ರತಿಪದೆ ಯುಗಾದಿ ಹಬ್ಬ ಆರಂಭವಾಗುತ್ತದೆ. ಈ ದಿನ ಉಷಾಕಾಲದಲ್ಲಿ ಎದ್ದು ಅಭ್ಯಂಗ ಸ್ನಾನ ಮಾಡಿ, ಅಂದರೆ ತಲೆಗೆ ಎಣ್ಣೆ ಹಚ್ಚಿಕೊಂಡು ದೇವರ ಮುಂದೆ ನೀವು ತಲೆಗೆ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಿ ಮಡಿ ಬಟ್ಟೆ ಉಟ್ಕೊಂಡು ದೇವರ ಮುಂದೆ ಹಾಗೂ ತುಳಸಿ ವೃಂದಾವನದ ಮುಂದೆ ದೀಪ ಹಚ್ಚಿ ಪ್ರಾರ್ಥನೆ ಸಲ್ಲಿಸಬೇಕು. ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಮನೆಯಲ್ಲಿ ಮಾತಾಪಿತೃಗಳಿಗೆ, ಹಿರಿಯರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆಯಬೇಕು. ಮನೆಯನ್ನು ತಳಿರು ತೋರಣಗಳಿಂದ ಶೃಂಗರಿಸಿ ವಿಶೇಷವಾಗಿ ದೇವರ ಪೂಜೆ ಮಾಡಿ ಅವತ್ತು ಪಂಚಾಮೃತ ಅಭಿಷೇಕ ಮಾಡೇ ಮಾಡಬೇಕು. ಅವರವರ ಯೋಗ್ಯತೆಯನುಸರಿಸಿ ಪಕ್ವಾನ್ನ ಮಾಡಿ ದೇವರಿಗೆ ಸಮರ್ಪಿಸಿ ಬಂಧು ಬಳಗದಿಂದೊಡಗೂಡಿ ಭೋಜನ ಮಾಡಬೇಕು. ಅಡಿಗೆಯಲ್ಲಿ ಈ ದಿನ ಹೋಳಿಗೆ ಮಾಡುವುದು ಸಂಪ್ರದಾಯ. ಮುಖ್ಯವಾಗಿ ಬೇವು ಬೆಲ್ಲ ದೇವರ ನೈವೇದ್ಯಕ್ಕೆ ಇಟ್ಟು ಎಲ್ಲರೂ ಸ್ವೀಕಾರ ಮಾಡಬೇಕು. ಮುಂಬರುವ ವರ್ಷದಲ್ಲಿ ನಮಗೆ ಸುಖ ದುಃಖ ಬರುವುದನ್ನು ಸಂತೋಷದಿಂದ ಅನುಭವಿಸುವ ಯೋಗ್ಯತೆ ಈ ಬೇವು ಬೆಲ್ಲ ಸೇವಿಸುವುದರಿಂದ ಸಾಧ್ಯವಾಗುತ್ತದೆ. ಹೀಗೆ ಮಾಡುವುದರಿಂದ ನಮ್ಮ ಮೈ ಮೇಲೆ ಕೆಲವು ರೋಗಗಳು ನಾಶವಾಗುವುದೆಂದು ತಿಳಿಯಬೇಕು. ಅಲ್ಲದೆ ಸಿಹಿ ಕಹಿ ಅಂದರೆ ಸುಖ ದುಃಖಗಳು ವರ್ಷವಿಡೀ ಬರುತ್ತವೆ. ಇದನ್ನು ಸಹಿಸಿಕೊಂಡು ಹೋಗುವುದೇ ಬೇವ ಬೆಲ್ಲದ ಸಂಕೇತ. ಯುಗಾದಿಯು ಹಿಂದೂ ಪಂಚಾಂಗದ ಮೊಟ್ಟ ಮೊದಲ ಹಬ್ಬ. ಹೊಸ ವರ್ಷದ ಉತ್ಸಾಹ ಗರಿಗೆದರುವ ಮಂಗಳ ದಿನ. ಇದು ವರುಷದ ಆದಿಯಾದರೂ ಯುಗದ ಆದಿ ಎಂದು ಕರೆಯುವ ರೂಢಿಯಿದೆ. ಕಷ್ಟದ ದಿನಗಳಲ್ಲಿ ಒಂದು ವರ್ಷವೂ ಒಂದು ಯುಗವಾದಂತೆ ಸುಖದ ದಿನಗಳಲ್ಲಿ ಒಂದು ಯುಗವೂ ಸಹ ವರ್ಷದಂತೆ ಅನಾಯಾಸವಾಗಿ ಕಳೆಯುತ್ತದೆ. ಆದ್ದರಿಂದ ವರ್ಷವನ್ನು ಯುಗವೆಂದು ಭಾವಿಸುವುದು ಏನೇ ಕಷ್ಟಗಳಾದರೂ ಅದನ್ನು ಎದುರಿಸುವ ಎದೆಗಾರಿಕೆ ಸಾಕ್ಷಿಯಾಗಿದೆ. ವರ್ಷವನ್ನು ಯುಗದಂತೆ ಸ್ವಾಗತಿಸುವ ನಮ್ಮ ಮನೋಭಾವ ಸಾಧನೆಯ ಆಸೆ ಹೊತ್ತವನಿಗೆ ಪ್ರತಿ ಕ್ಷಣವೂ ಅಮೂಲ್ಯ, ಸಣ್ಣ ಅವಕಾಶವೂ ಸುಸಂದರ್ಭ ಎಂಬ ಭಾವ ಬಂದು ಯುಗದ ಸಾಧನೆ ವರ್ಷದಲ್ಲೇ ಮಾಡುವ ತುಂಬಿದ ಉತ್ಸಾಹಕ್ಕೆ ಸಾಕ್ಷಿ. ಇದು ವರ್ಷದ ಆದಿ ಎಂಬುದಕ್ಕಿಂತ ವಸಂತದ ಆದಿ ಎಂಬುದು ಸಹ ಸತ್ಯ. ಈ ಚೈತ್ರದಲ್ಲಿ ಹಿಂದೆ ಬೋಳಾಗಿದ್ದ ಮರದಲ್ಲಿ ಈಗ ತಾನೇ ಮೂಡುತ್ತಿರುವ ಕೆಂಚಿಗುರುಗಳನ್ನು ಕಂಡಾಗ ನಮ್ಮ ಖಾಲಿ ಬದುಕಿನಲ್ಲಿಯೂ ಅಂತೆಯೇ ಆದರ್ಶ ಅನುಭವ, ಅಭಿಮಾನ ನಿರೀಕ್ಷೆಗಳು ಮೂಡಲಿ ಎಂಬ ಆಸೆ ಚಿಗುರುವುದು ನಿರಂತರ ಸತ್ಯ. ಹೀಗಾಗಿ ಸಾಧನೆಯ ಯುಗದ ಆದಿಯೇ ವರುಷದ ಆದಿ. ಹಿಂದಿನ ದಿನ ನೂತನ ಫಲಗಳು, ತೆಂಗಿನಕಾಯಿ, ಕನ್ನಡಿ, ಪುಷ್ಪ ಇವುಗಳನ್ನು ದೇವರ ಎದುರಿನಲ್ಲಿಡಬೇಕು. ಬೆಳಗ್ಗೆ ಬೇಗನೆ ಎದ್ದು ಭಗವಂತನನ್ನು ಸ್ಮರಿಸಿ ಲಕ್ಷ್ಮಿಯ ಸನ್ನಿಧಾನವಿರುವ ಮಂಗಳಮಯ ಕನ್ನಡಿಯಲ್ಲಿ ಮುಖವನ್ನು ಕಂಡು ದೇವರಿಗೆ ನಮಸ್ಕರಿಸಬೇಕು. ಮಂಗಳವಾದ ಕನ್ನಡಿಯಲ್ಲಿ ಪ್ರತಿಫಲಿತವಾದ ಮುಖ ನಮ್ಮ ಸತ್ಕರ್ಮಗಳ ಮುಂದಿನ ಪ್ರತಿಫಲವೇ ಜೀವಿತ ಎಂಬ ಸಂದೇಶ ಬೀರುತ್ತದೆ. ಅನಂತರ ತೈಲಭ್ಯಂಗವನ್ನು ಕಡ್ಡಾಯವಾಗಿ ಆಚರಿಸಲೇಬೇಕು. ಅಂದು ಮಂಗಳ ರೂಪಿಯಾದ ಪರಮಾತ್ಮನ ಪ್ರೀತಿಗಾಗಿ ವರ್ಷವೆಲ್ಲ ಜೀವರ ದೇಹಾರೋಗ್ಯ ಮತ್ತು ಸಂಪತ್ತನ್ನು ಉಳಿಸಕ್ಕಾಗಿ ಪಣ ತೊಟ್ಟು ಸೌಭಾಗ್ಯ ಲಕ್ಷ್ಮಿಯು ಎಣ್ಣೆಯಲ್ಲಿ ವಾಸಿಸಿರುತ್ತಾಳೆ. ಅದನ್ನು ಅರಿತು ಅಭ್ಯಂಜನ ಮಾಡಿರುವ ಆರೋಗ್ಯದೊಂದಿಗೆ ಆರ್ಥಿಕ ಪ್ರಗತಿಯನ್ನು ಹೊಂದುತ್ತಾನೆ. ಯಾವನು ದೇಹಾಲಸ್ಯದಿಂದ ದೂರವಿರುವವ ದಟ್ಟ ದರಿದ್ರನಾಗುತ್ತಾನೆ. ವರುಷದ ಮೊದಲ ವಸಂತದ ಮೊದಲು ಮತ್ತು ಬಲಿಪಾಡ್ಯಮೆಂದು ತೈಲ ಸ್ನಾನ ಮಾಡದವನು ನರಕವನ್ನು ಹೊಂದುತ್ತಾನೆ. ತನ್ನ ಬದುಕನ್ನು ಸಹ ನರಕ ಮಾಡಿಕೊಳ್ಳುತ್ತಾನೆ. ಅವತ್ತು ಯುಗಾದಿ ಹಬ್ಬದಲ್ಲಿ ಅವತ್ತು ಎಣ್ಣೆ ನೀರಿನಲ್ಲಿ ಯಾರು ಇರ್ತಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ತೈಲದಲ್ಲಿ ಲಕ್ಷ್ಮಿಯು, ನೀರಿನಲ್ಲಿ ಗಂಗೆಯು ಆ ದಿನದಲ್ಲಿ ನೆಲೆಸಿರುತ್ತಾರೆ. ನಮ್ಮ ದಾರಿದ್ರ್ಯ ದೂರವಾಗಬೇಕಾದರೆ ಮಂಗಳ ಸ್ನಾನ ಮಾಡಬೇಕು. ತೈಲಭಂಗವಾದ ಮೇಲೆ ಪರಮಾತ್ಮನನ್ನು ಪೂಜಿಸಿ ಹೊಸ ಬಟ್ಟೆಗಳನ್ನು ಧರಿಸಿ ಹಸನ್ಮುಖರಾಗಬೇಕು. ಅಂದು ಬೇವಿನ ಚಿಗುರು ಬೆಲ್ಲವನ್ನು ಪರಮಾತ್ಮನಿಗೆ ಅರ್ಪಿಸಿ ಸ್ವೀಕರಿಸಬೇಕು. ಕಹಿ ಸಿಹಿಗಳ ಸಂಕೇತವಾದ ಬೇವು ಬೆಲ್ಲ ನಮ್ಮ ಬೇಡ ಬೇಕುಗಳ ಸಮಷ್ಟಿಯಾದ ಜೀವನದ ಸಂಕೇತ. ಬೇಕಾದ್ದರೊಂದಿಗೆ ಬೇವಿನಂತೆ ಬೇಡವಾದವನ್ನು ನುಂಗಿಕೊಳ್ಳುವ ಆತ್ಮಸ್ಥೈರ್ಯ ಅವಶ್ಯಕ. ಅದನ್ನು ಪರಮಾತ್ಮ ನೀಡಲಿ ಎಂಬ ಹಿನ್ನೆಲೆಯಲ್ಲಿ ನಾವು ದೇವರಿಗೆ ಅರ್ಪಿಸಿಯೇ ತೆಗೆದುಕೊಳ್ಳುತ್ತೇವೆ. ಬೇವು ಬೆಲ್ಲವನ್ನು ಬೆರೆಸಿ ತೆಗೆದುಕೊಳ್ಳುವುದು ಕಷ್ಟ ಸುಖಗಳನ್ನು ಇಡೀ ವರ್ಷ ಒಟ್ಟಿಗೆ ತೆಗೆದುಕೊಳ್ಳುವ ಸಂಕಲ್ಪ ಶಕ್ತಿಗೆ ಸೂಚಕವಾಗಿದೆ. ಇದರ ನೈವೇದ್ಯದ ಹಿನ್ನೆಲೆ ಬಂದದ್ದೆಲ್ಲ ಬರಲಿ ಗೋವಿಂದನ ದಯ ಹೊಂದಿರಲಿ ಎಂಬ ಮಂತ್ರದಲ್ಲಿ ಅಡಗಿದೆ. ಇದನ್ನು ನಾವೇ ತೆಗೆದುಕೊಳ್ಳುವುದಕ್ಕಿಂತ ಗುರು ಹಿರಿಯರ ಮೂಲಕ ತೆಗೆದುಕೊಂಡಾಗ ಅವರ ಆಶೀರ್ವಾದವು ಇದರಲ್ಲಿ ಬೆರೆತಂತಾಗಿ ಜೀವನ ಸುಖಮಯವಾಗಿರುತ್ತದೆ ಎಂಬುದರಲ್ಲಿ ಸಂದೇಹವಿಲ್ಲ. ನೀವು ಹಬ್ಬ ಎಲ್ಲ ಆಚರಣೆ ಮಾಡಿದ್ಮೇಲೆ ಸಾಯಂಕಾಲ ಪಂಚಾಂಗ ಶ್ರವಣ ಪ್ರತಿಯೊಬ್ಬರೂ ಮಾಡಬೇಕು. ಏನು ಪಂಚಾಂಗ ಶ್ರವಣ ಮಾಡೋದ್ರಿಂದ ಏನು ಫಲ ಅಂದರೆ, ಚೈತ್ರ ಶುಕ್ಲ ಪ್ರಥಮೆಯೆಂದು ವರ್ಷದ ರಾಜ ಮಂತ್ರಿಗಳ ಹೆಸರನ್ನು ಆದರದಿಂದ ಕೇಳಿದವರಿಗೆ ಆರೋಗ್ಯವಾದ ದೇಹ, ಆಯುಸ್ಸು, ಅತುಲ ಸಂಪತ್ತು, ಕೀರ್ತಿ ಸುಖಗಳು ಸಿಗುತ್ತವೆ. ರಾಜನನ್ನು ತಿಳಿದವನು ರಾಜನಂತೆ ಸುಖಿಯು, ಮಂತ್ರಿಯನ್ನು ಅರಿತವನು ಉತ್ಸಾಹ, ಬುದ್ಧಿ ಚಾತುರ್ಯ, ಕೀರ್ತಿಗಳ ದಣಿಯಾಗಿಯೂ ಮೆರೆಯುತ್ತಾನೆ. ಮೇಘಾಧಿಪತಿ, ವ್ಯಾಪಾರಾಧಿಪತಿ, ಧಾನ್ಯಾಧಿಪತಿ, ಸೇನಾಧಿಪತಿಗಳನ್ನು ತಿಳಿದುಕೊಂಡವರು ಐಶ್ವರ್ಯವಂತರಾಗುತ್ತಾರೆ. ಪರಮಾತ್ಮನು ತಮಗೆ ವಹಿಸಿದ ಅಧಿಕಾರವನ್ನು ಅಧಿಕ ಆಸಕ್ತಿಯಿಂದ ಕೇಳುವವರಿಗೆ ದೇವತೆಗಳ ಆಯುಸ್ಸು, ವಂಶಗಳ ಅಭಿವೃದ್ಧಿ, ನಿರಂತರ ಆರೋಗ್ಯ, ಕರಗದ ಸಂಪತ್ತು, ಮನೆಯಲ್ಲಿ ಸಂಭ್ರಮ, ಸಡಗರಗಳ ಸರಮಾಲೆಯನ್ನು ಸಲೀಸಾಗಿ ದಯಪಾಲಿಸುವುದರಲ್ಲಿ ಸಂದೇಹವಿಲ್ಲ. ಹೀಗೆ ನಮ್ಮ ಭಗವಂತ ಬೋಧಿಸುವ ದೇವತಾಧಿಕಾರವನ್ನು ಶ್ರವಣ ಮಾಡುವವನಿಗೆ ಮಂಗಳವಾಗದೆ ಇದ್ದೀತೆ. ಹೀಗಾಗಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಎಂಬ ಪಂಚಾಂಗದ ಕಾಲಚಕ್ರದ ಬಗ್ಗೆ ಜಾಗರೂಕನಾಗಿರುವವನಿಗೆ ಭವಿಷ್ಯತ್ ಕಾಲ ಭವ್ಯವಾಗುವುದು ನಿಶ್ಚಯ. ಹರೇ ಶ್ರೀನಿವಾಸ. ಇವಾಗ ಪ್ರತಿಯೊಂದು ಕೂಡ ನೀವು ತಿಳ್ಕೊಂಡ್ರಿ, ಎಲ್ಲನೂ ವಿಚಾರಗಳೆಲ್ಲನೂ ಕೂಡ ಕೇಳಿಸ್ಕೊಂಡ್ರಿ. ನಾನು ಬೇವು ಬೆಲ್ಲದ ಮಂತ್ರನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಪ್ರತಿಯೊಬ್ಬರು ಕೂಡ ಬೇವು ಬೆಲ್ಲ ಪದಾರ್ಥಕ್ಕೆ ಏನೇನು ಹಾಕಬೇಕು ಅಂತ ಹಾಕಿ ದೇವರ ನೈವೇದ್ಯ ಮಾಡಿ ದೊಡ್ಡವರಿಂದ ಇಸ್ಕೊಳ್ಳೋದು, ಆ ಮಂತ್ರ ಹೇಳೋದು ಯಾರೂ ಮರಿಬೇಡಿ. ಆಮೇಲೆ ಯುಗಾದಿ ಹಬ್ಬದಿಂದ ರಾಮನವಮಿವರೆಗೂ ದೀಪ ಹಚ್ಚೋದು ಮರಿಬೇಡಿ. 9 ಕಾಳಲ್ಲಿ ನಾನು ದೀಪ ಹೇಗೆ ಹಚ್ಚೋದು ಅಂತ ತೋರಿಸಿದ್ದೀನಿ. ಅದು ನವರಾತ್ರಿ 1 ಅಂದರೆ ವಿಡಿಯೋ ನಂಬರ್ 1ರಲ್ಲಿದೆ. ಅದನ್ನು ಕೂಡ ನಾನು ಪೋಸ್ಟ್ಗೆ ಹಾಕ್ತೀನಿ. ಪ್ರತಿಯೊಬ್ಬರು ಕೂಡ ಸಾಧ್ಯವಾದಷ್ಟು ಹಚ್ಚಿ. ನಿಮಗೆ ಗೊತ್ತಿಲ್ಲ ಅಂದರೆ ನನಗೆ ಫೋನ್ ಮಾಡಿ ಹೇಳ್ಕೊಡ್ತೀನಿ. ಈಗ ಗೀತಾ ಅವರು ತುಂಬ ಅದ್ಭುತವಾಗಿ ಒಳ್ಳೆ ದೇವ್ರ ನಾಮನ ಹೇಳಿದ್ದಾರೆ. ಯಾವ ಹಾಡು ಅಂತ ಕೇಳಿಕೊಂಡು ಎಲ್ರಿಗೂ ಕೂಡ ಕೃಷ್ಣ ನಿಮ್ಮ ಆಸೆ ಎಲ್ಲ ಕೂಡ ಈ ಹೊಸ ವರ್ಷ ನೆರವೇರಿಸಲಿ ಅಂತೇಳಿ, ಇನ್ನು ಹೊಸ ಹೊಸ ದೇವ್ರ ಸ್ತೋತ್ರಗಳು ಯಾವುದಾದ್ರೂ ಹೇಳಬೇಕಾದ್ದು ನಿಮಗೆ ಪೆಂಡಿಂಗಲ್ಲಿದ್ದರೆ ಅದನ್ನು ಕೂಡ ಹೊಸ ವರ್ಷದಿಂದ ಶುರು ಮಾಡಿ ಅಂತ ಕೇಳಿಕೊಂಡು ಎಲ್ರಿಗೂ ಕೂಡ ಕೃಷ್ಣ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಿದ್ದೀನಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನನ್ನ ಹೆಸರು ಗೀತಾ ಗುರುರಾಜ್ ಅಂತ. ನಾನು ಸಹಕಾರ ನಗರದ ನಿವಾಸಿನಿ. ಒಂದು ಪುರಂದರದಾಸರ ರಚನೆ, ಚಾರುಕೇಶಿ ರಾಗದಲ್ಲಿದೆ. ಒಂದು ಸಣ್ಣ ದೇವರ ನಾಮ. ಸಾಮಾನ್ಯವಲ್ಲ ಶ್ರೀಹರಿಯ ಸೇವೆ, ಪಾಮರ ಜನರಿಗೆ ಸಾಮಾನ್ಯವಲ್ಲ, ಸಾಮಾನ್ಯವಲ್ಲ ಶ್ರೀಹರಿಯ ಸೇವೆ, ಪಾಮರ ಜನರಿಗೆ ಸಾಮಾನ್ಯವಲ್ಲ. ಸಾಮಚ ವರದಾನ ಪ್ರೇಮದಿ ನೆನೆಯುವುದು, ತಾಮಸ ಬುದ್ಧಿಯ ತಾತಗಿಸದೆ. ಸಾಮಚ ವರದಾನ ಪ್ರೇಮದಿ ನೆನೆಯುವುದು, ತಾಮಸ ಬುದ್ಧಿಯ ತಾತಗಿಸದೆ. ಸಾಮಾನ್ಯವಲ್ಲ ಶ್ರೀಹರಿಯ ಸೇವೆ, ಪಾಮರ ಜನರಿಗೆ ಸಾಮಾನ್ಯವಲ್ಲ. ಅಂತರ ಮಲಿನವೋ ಅಳಿಯಬೇಕು, ಶ್ರೀಕಾಂತನ ಚರಿತೆ ಕೇಳಲು ಬೇಕು. ಅಂತರ ಮಲಿನವೋ ಅಳಿಯಬೇಕು, ಶ್ರೀಕಾಂತನ ಚರಿತೆ ಕೇಳಲು ಬೇಕು. ಸಂತತವಿರಬೇಕು ಸಂತ ಜನರ ಗುಣ, ಸಂತತವಿರಬೇಕು ಸಂತ ಜನರ ಗುಣ, ನಿರಂತರದಲ್ಲಿ ಚಿಂತಿಸಬೇಕು, ನಿರಂತರದಲ್ಲಿ ಚಿಂತಿಸಬೇಕು. ಸಾಮಾನ್ಯವಲ್ಲ ಶ್ರೀಹರಿಯ ಸೇವೆ, ಪಾಮರ ಜನರಿಗೆ ಸಾಮಾನ್ಯವಲ್ಲ. ಸರ್ವಾಂತರ್ಯಾಮಿ ಶ್ರೀಹರಿಯೆಂದು ಸರ್ವೇಶ್ವರನೆಂದು ಸ್ವರಮಣನೆಂದು, ಸರ್ವಾಂತರ್ಯಾಮಿ ಶ್ರೀಹರಿಯೆಂದು ಸರ್ವೇಶ್ವರನೆಂದು ಸ್ವರಮಣನೆಂದು ಸರ್ವಾನುಗ್ರಹನೆಂದು ಪುರಂದರ ವಿಠಲನ, ಸರ್ವಾನುಗ್ರಹನೆಂದು ಪುರಂದರ ವಿಠಲನ, ಸರ್ವದ ಧ್ಯಾನಿಸಿ ಗರ್ವವಳಿಯಬೇಕು, ಸರ್ವದ ಧ್ಯಾನಿಸಿ ಗರ್ವವಳಿಯಬೇಕು. ಸಾಮಾನ್ಯವಲ್ಲ ಶ್ರೀಹರಿಯ ಸೇವೆ, ಪಾಮರ ಜನರಿಗೆ ಸಾಮಾನ್ಯವಲ್ಲ, ಪಾಮರ ಜನರಿಗೆ ಸಾಮಾನ್ಯವಲ್ಲ, ಪಾಮರ ಜನರಿಗೆ ಸಾಮಾನ್ಯವಲ್ಲ.
ಪಾಮರ ಜನರಿಗೆ ಸಾಮಾನ್ಯವಲ್ಲ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಧನ್ಯವಾದಗಳು ಗೀತಾ ಅವರೇ. ಹರೇ ಶ್ರೀನಿವಾಸ.